ವಿಶೇಷಚೇತನರ ವಾರ್ತೆಗೆ ಸ್ವಾಗತ ಸ್ನೇಹಿತರೆ. ಇದೀಗ ಉದ್ಯೋಗಕ್ಕೆ ಸಂಬಂಧಪಟ್ಟ ಒಂದು ಭರ್ಜರಿ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ, ಅದನ್ನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ನಮ್ಮ ಚಾನಲ್ ಹೊಸದಾಗಿ ನೋಡ್ತಾ ಇರೋರು ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಈಗಲೇ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋಗೆ ಒಂದು ಲೈಕ್ ಕೊಡಿ ಮತ್ತು ಇತರರಿಗೂ ಈ ವಿಡಿಯೋವನ್ನು ಈಗಲೇ ಶೇರ್ ಮಾಡಿ. ವಿಜಯನಗರ ಜಿಲ್ಲೆಯ ಜಿಲ್ಲಾ ಪಂಚಾಯಿತಿ ವ್ಯಾಪ್ತಿಯ 22 ಗ್ರಾಮ ಪಂಚಾಯಿತಿಗಳಲ್ಲಿ ಗ್ರಂಥಾಲಯ ಮತ್ತು ಮಾಹಿತಿ ಕೇಂದ್ರದ ಮೇಲ್ವಿಚಾರಕರ ಹುದ್ದೆಗಳಿಗೆ ನೇಮಕಾತಿಯನ್ನು ಮಾಡಿಕೊಳ್ಳುವ ಬಗ್ಗೆ ಒಂದು ಅಧಿಸೂಚನೆ ಇದೀಗ ತಾನೇ ಬಂದಿದೆ ಸ್ನೇಹಿತರೆ. ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಪಟ್ಟಂತೆ ಕರ್ನಾಟಕ ಗ್ರಾಮ ಸ್ವರಾಜ್ ಮತ್ತು ಪಂಚಾಯತ್ ರಾಜ್ ಗ್ರಾಮ ಪಂಚಾಯಿತಿ ಗ್ರಂಥಾಲಯ ಮತ್ತು ಈ ಮಾಹಿತಿ ಕೇಂದ್ರಗಳ ಮೇಲ್ವಿಚಾರಕರ ಸೇವಾ <clears throat> ನಿಯಮಗಳು 2022ರನ್ನು ಜಾರಿಗೊಳಿಸಲಾಗಿದೆ. ಅದರಂತೆ ವಿಜಯನಗರ ಜಿಲ್ಲಾ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಒಟ್ಟು 10 ಗ್ರಾಮ ಪಂಚಾಯಿತಿಗಳಿಗೆ ನೂತನವಾಗಿ ಗ್ರಾಮ ಪಂಚಾಯಿತಿ ಗ್ರಂಥಾಲಯ ಮತ್ತು ಮಾಹಿತಿ ಕೇಂದ್ರಗಳ ಮಂಜೂರಾಗಿದ್ದು, ಸದರಿ ಗ್ರಾಮ ಪಂಚಾಯಿತಿ ಗ್ರಂಥಾಲಯಗಳಲ್ಲಿ ಪ್ರಸ್ತುತ ಖಾಲಿ ಇರುವ ಪ್ರತಿ ಗ್ರಾಮ ಪಂಚಾಯಿತಿ ಗ್ರಂಥಾಲಯಕ್ಕೆ ಒಬ್ಬರಂತೆ ಒಟ್ಟು 10 ಹುದ್ದೆಗಳು ಮತ್ತು ರಾಜೀನಾಮೆ, ಗೈರುಹಾಜರಿ, ನಿವೃತ್ತ ಮಾಹಿತಿ ಕೇಂದ್ರಗಳ ಮೇಲ್ವಿಚಾರಕರ ಖಾಲಿ ಹುದ್ದೆಗಳ ಭರ್ತಿ ಮಾಡಲು ಅರ್ಹ ಅಭ್ಯರ್ಥಿಗಳಿಂದ ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ. ಆಸಕ್ತ ಅಭ್ಯರ್ಥಿಗಳು ನಿಗದಿತ ಅರ್ಜಿ ನಮೂನೆಯನ್ನು ಭರ್ತಿ ಮಾಡಿ ದೃಢೀಕರಿಸಿ ದಾಖಲಾತಿಗಳೊಂದಿಗೆ ಜಿಲ್ಲಾ ಪಂಚಾಯಿತಿ ವಿಜಯನಗರ ಜಿಲ್ಲೆ ಹೊಸಪೇಟೆ ಕಾರ್ಯಾಲಯದಲ್ಲಿ ಸಲ್ಲಿಸಬಹುದಾಗಿದೆ. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 8/1/2024. ವಿಜಯನಗರ ಜಿಲ್ಲಾ ಪಂಚಾಯಿತಿ ವ್ಯಾಪ್ತಿಯ ಗ್ರಾಮ ಪಂಚಾಯಿತಿವಾರು ಗ್ರಾಮ ಪಂಚಾಯಿತಿ ಗ್ರಂಥಾಲಯ ಮತ್ತು ಮಾಹಿತಿ ಕೇಂದ್ರಗಳ ಮೇಲ್ವಿಚಾರಕರ 22 ಹುದ್ದೆಗಳಿಗೆ ಉಲ್ಲೇಖ 5 ಮತ್ತು 6ರಂತೆ ಲಂಬ ಮತ್ತು ಸಮತಲ ಮೀಸಲಾತಿ ನಿಗದಿಪಡಿಸಿದ ವಿವರ ಈ ಕೆಳಕಂಡಂತಿದೆ. ತಾಲೂಕು ಪಂಚಾಯಿತಿ ಹೆಸರು ಹರಪನಹಳ್ಳಿ, ಗ್ರಂಥಾಲಯ ಕೇಂದ್ರದ ಹೆಸರು ಅರಸೀಕೆರೆ, ಹುದ್ದೆ ಖಾಲಿಯಾದ ದಿನಾಂಕ 1/12/2015, ರೋಸ್ಟರ್ ಬಿಂದು 1, ಮೀಸಲಾತಿ ವಿವರ ಪರಿಶಿಷ್ಟ ಜಾತಿಗಿದೆ. ಕೂಡ್ಲಿಗಿ ತಾಲೂಕಿನಲ್ಲಿ ಹರಕಬಾವಿ 27/5/2017ರಿಂದ ಹುದ್ದೆ ಖಾಲಿ ಇದ್ದು ಸಾಮಾನ್ಯ ಅಭ್ಯರ್ಥಿಗೆ ಇದನ್ನು ಮೀಸಲಿಡಲಾಗಿದೆ. ಕೂಡ್ಲಿಗಿ ಬಡಲಕುಡುಕು ಗ್ರಾಮ ಪಂಚಾಯಿತಿ ಅಲ್ಲಿ 12/10/2020ರಿಂದ ಹುದ್ದೆ ಖಾಲಿ ಇದ್ದು ರೋಸ್ಟರ್ ಬಿಂದು 3 ಇದೆ. ಮೀಸಲಾತಿ ಬಂದು ಪರಿಶಿಷ್ಟ ಪಂಗಡಕ್ಕಿದೆ. ಅದೇ ರೀತಿ ತಾಲೂಕು ಪಂಚಾಯಿತಿ ಹೆಸರು ಹಗರಿಬೊಮ್ಮನಹಳ್ಳಿ, ಅಲ್ಲಿ ಗ್ರಾಮ ಪಂಚಾಯಿತಿ ಕಾರ್ಯಾಲಯ ಬನ್ನಿಕಲ್ಲು, ಹುದ್ದೆ ಖಾಲಿಯಾದ ದಿನಾಂಕ 24/7/2021ರಿಂದ, ರೋಸ್ಟರ್ ಬಿಂದು 4 ಇದ್ದಾವೆ. ಮೀಸಲಾತಿ ವಿವರ ಸಾಮಾನ್ಯ ಅಭ್ಯರ್ಥಿಗೆ ಇದೆ. ಇಲ್ಲಿ ಹಡಗಲಿಯಲ್ಲಿ ಕಾಲ್ಟಿ ಪಶ್ಚಿಮ, ಇಲ್ಲಿ 8/8/2021ರಿಂದ ಹುದ್ದೆ ಖಾಲಿ ಇದ್ದು ರೋಸ್ಟರ್ ಬಿಂದು 5 ಇದ್ದಾವೆ. ಪ್ರವರ್ಗ 1ಕ್ಕೆ ಇದನ್ನು ಮೀಸಲಿಡಿಸಲಾಗಿದೆ. ಹಗರಿಬೊಮ್ಮನಹಳ್ಳಿ ಬ್ಯಾಸಗಿದೇರಿ, ಇಲ್ಲಿ 6 ರೋಸ್ಟರ್ ಬಿಂದುಗಳು ಉಪಲಬ್ಧವಿದ್ದು ಸಾಮಾನ್ಯ ಅಭ್ಯರ್ಥಿಗೆ ಮೀಸಲನ್ನು ಇರಿಸಲಾಗಿದೆ. ಕೊಟ್ಟೂರು ತಾಲೂಕಿನಲ್ಲಿ ದೂಪ್ತಳ್ಳಿ ಒಟ್ಟು ರೋಸ್ಟರ್ ಬಿಂದು 7 ಇದ್ದು, ಪ್ರವರ್ಗ 2 ಎಗೆ ಅಲ್ಲಿ ಮೀಸಲಾಡಲಾಗಿದೆ. ಹರಪನಹಳ್ಳಿ ಚಿರಸ್ಕಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ 8 ರೋಸ್ಟರ್ ಬಿಂದು ಇದ್ದು, ಸಾಮಾನ್ಯ ಅಭ್ಯರ್ಥಿ ಅಂಗವಿಕಲರಿಗೆ, ಅಂದರೆ ಬ್ಲೈಂಡ್ ಮತ್ತು ಲೋ ವಿಷನ್ ಅವರಿಗೆ ಇಲ್ಲಿ ಮೀಸಲನ್ನು ಇಡಿಸಲಾಗಿದೆ. ಹಡಗಲಲ್ಲಿಯಲ್ಲಿ ಬಿರಬ್ಬಿ ಅಲ್ಲಿ 9 ರೋಸ್ಟರ್ ಪದ್ಧತಿ ಇದ್ದು, ಪರಿಶಿಷ್ಟ ಜಾತಿಗೆ ಅದನ್ನು ಮೀಸಲಿಡಲಾಗಿದೆ. ಕೊಟ್ಟೂರು ಚಿರಬಿ ಗ್ರಾಮ ಪಂಚಾಯತಿಯಲ್ಲಿ 10 ಮೀಸಲು ರೋಸ್ಟರ್ ಇದ್ದು, ಅಲ್ಲಿ ಸಾಮಾನ್ಯ ಅಭ್ಯರ್ಥಿಗೆ ಇದನ್ನು ಮೀಸಲನ್ನು ಇಡಿಸಲಾಗಿದೆ. ಕಡತನಿ, ಕುಕ್ಪಿನ್ನಿ, ಕೆ ಅಯ್ಯನಹಳ್ಳಿ, ಮಾದೂರು, ನಾಗರಕಟ್ಟೆ, ನೆಲಕುಂದಿ, ವಲ್ಲಭಾಪುರ, ಕಾಳಾಪುರ, ತೌಡೂರು, ಬಣವಿಕಲ್ಲು, ಹೊಸಳ್ಳಿ ಈ ಮೇಲ್ಕಂಡ ಎಲ್ಲ ಗ್ರಾಮ ಪಂಚಾಯಿತಿಗಳಲ್ಲಿ ಗ್ರಂಥಾಲಯ ಮೇಲ್ವಿಚಾರಕರ ಹುದ್ದೆಯನ್ನು ಭರ್ತಿ ಮಾಡಿಕೊಳ್ಳಲು ಮೀಸಲಾತಿಯನ್ನು, ಅಂದರೆ ಅಲ್ಲಿ ಅಧಿಸೂಚನೆಯನ್ನು ಈಗಾಗಲೇ ನೀಡಲಾಗಿದೆ. ಈ ಮೇಲಿನ ಕೋಷ್ಟಕದಲ್ಲಿ ನೀಡಿರುವ ಹುದ್ದೆಗಳ ಮೀಸಲಾತಿಗೆ ಸಂಬಂಧಿಸಿದಂತೆ ಅಂಕಣದಲ್ಲಿ ಉಪಯೋಗಿಸಿದ ಪದಗಳನ್ನು ಅರ್ಥವನ್ನು ಕೆಳಕಂಡಂತೆ ನೀವು ಅರ್ಥ ಮಾಡ್ಕೋಬೇಕು. ಅದು ನೀವು ನೋಟಿಫಿಕೇಷನಲ್ಲಿ ಗಮನಿಸ್ಬೋದು ಸ್ನೇಹಿತರೆ. ಈಗ ಹುದ್ದೆಗಳ ವರ್ಗೀಕರಣ ಬಂದ್ಬಿಟ್ಟು ಪರಿಶಿಷ್ಟ ಜಾತಿ ಇತರೆ 1, ಮಹಿಳೆ 1, ಗ್ರಾಮೀಣ 1, ಪರಿಶಿಷ್ಟ ಪಂಗಡ ಇತರೆ 1, ಮಹಿಳೆ 1, ಪ್ರವರ್ಗ 1ಕ್ಕೆ ಮಾತ್ರ ಮೀಸಲಿದೆ. ಪ್ರವರ್ಗ 2 ಎಗೆ 1 ಇತರೆ ಮತ್ತು ಮಹಿಳೆ 1, ಗ್ರಾಮೀಣ ಅಭ್ಯರ್ಥಿಗೆ 1ನ್ನು ಮೀಸಲಿಡಲಾಗಿದೆ. ಪ್ರವರ್ಗ 2 ಬಿನಲ್ಲಿ ಇತರೆ ಒಂದಿದೆ ಮತ್ತು ಬೇರೆ ಯಾವುದೇ ಒಂದು ನಿಯಮ ಇಲ್ಲ ಇಲ್ಲಿ. ಪ್ರವರ್ಗ 3 ಎನಲ್ಲಿ ಇತರೆ ಒಂದಿದೆ. ಪ್ರವರ್ಗ 3 ಬಿನಲ್ಲಿ ಒಂದಿದೆ. ಸಾಮಾನ್ಯ ಅಭ್ಯರ್ಥಿಗಳಿಗೆ ಇತರೆಯಲ್ಲಿ 2, ಮಹಿಳೆಗೆ 3, ಗ್ರಾಮೀಣ 3, ಮಾಜಿ ಸೈನಿಕರಿಗೆ 1, ವಿಶೇಷ ಚೇತನರಿಗೆ 1ನ್ನು ಇಲ್ಲಿ ಮೀಸಲಿಡಲಾಗಿದೆ. ಒಟ್ಟು ಹುದ್ದೆಗಳ ಸಂಖ್ಯೆ 22 ಆಗಿದೆ. ಹಾಗಾದರೆ ಏನು ವಿದ್ಯಾರ್ಥಿ ಅಂತ ನೋಡೋದಾದರೆ, ದ್ವಿತೀಯ ಪದವಿ ಪೂರ್ವ ಪರೀಕ್ಷೆ ಅಂದರೆ PUCಯಲ್ಲಿ ಉತ್ತೀರ್ಣರಾಗಿರಬೇಕು ಮತ್ತು ಸರ್ಟಿಫಿಕೇಷನ್ ಕೋರ್ಸ್ ಇನ್ ಲೈಬ್ರರಿ ಸೈನ್ಸ್ನಲ್ಲಿ ಪ್ರಮಾಣ ಪತ್ರ ಪಡೆದಿರತಕ್ಕದ್ದು ಹಾಗೂ ಕನಿಷ್ಠ 3 ತಿಂಗಳ ಕಂಪ್ಯೂಟರ್ ಕೋರ್ಸ್ನಲ್ಲಿ ಉತ್ತೀರ್ಣರಾಗಿರಬೇಕು. ಒಂದು ವೇಳೆ ಸರ್ಟಿಫಿಕೇಷನ್ ಕೋರ್ಸ್ ಇನ್ ಲೈಬ್ರರಿ ಪದವಿ ಪಡೆದಿರುವ ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸದಿದ್ದಲ್ಲಿ PUC ಪರೀಕ್ಷೆಯಲ್ಲಿ ಅಭ್ಯರ್ಥಿಗಳು ಗಳಿಸಿದ ಅಂಕಗಳನ್ನು ಆಧರಿಸಿ ಅಧಿಸೂಚಿಸಿದ ಖಾಲಿ ಹುದ್ದೆಗಳಿಗೆ ಮೀಸಲಾತಿ ಬಿಂದುವಿನಂತೆ ಆಯ್ಕೆ ಪರಿಗಣಿಸಲಾಗುವುದು. ಈ ವಿದ್ಯಾರ್ಥಿಯನ್ನು ಅಧಿಸೂಚನೆ ಹೊರಡಿಸುವ ದಿನಾಂಕಕ್ಕೆ ಮುಂಚಿತವಾಗಿ ಹೊಂದಿರಬೇಕು. ವಿದ್ಯಾರ್ಥಿ ದಾಖಲಾತಿ ನೈಜತೆ ಬಗ್ಗೆ ಸಂಬಂಧಪಟ್ಟ ಸಕ್ಷಮ ಪ್ರಾಧಿಕಾರದಿಂದ ದೃಢೀಕರಿಸಿಕೊಂಡು ನಂತರ ನೇಮಕಾತಿ ಆದೇಶ ನೀಡಲಾಗುವುದು. ಗ್ರಾಮ ಪಂಚಾಯಿತಿ ಗ್ರಂಥಾಲಯ ಮತ್ತು ಮಾಹಿತಿ ಕೇಂದ್ರಗಳ ಮೇಲ್ವಿಚಾರಕರ ಹುದ್ದೆಗೆ ಅರ್ಜಿ ಸಲ್ಲಿಸುವ ಅಭ್ಯರ್ಥಿಗಳು ತತ್ಸಮಾನ ವಿದ್ಯಾರ್ಥಿ ಹೊಂದಿದ್ದಲ್ಲಿ ಅರ್ಜಿ ಸಲ್ಲಿಸಲು ಅರ್ಹರಾಗಿರುವುದಿಲ್ಲ. ವಾಸಸ್ಥಳ: ಗ್ರಾಮ ಪಂಚಾಯಿತಿ ಗ್ರಂಥಾಲಯ ಮತ್ತು ಮಾಹಿತಿ ಕೇಂದ್ರಗಳ ಮೇಲ್ವಿಚಾರಕರ ಹುದ್ದೆಗೆ ಅರ್ಜಿ ಸಲ್ಲಿಸುವ ಅಭ್ಯರ್ಥಿಗಳು ಸಂಬಂಧಪಟ್ಟ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ನಿವಾಸಿಯಾಗಿರ್ತಕ್ಕದ್ದು. ಷರತ್ತು: ಸಂಬಂಧಪಟ್ಟ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನಿವಾಸಿ ಲಭ್ಯತೆ ಇಲ್ಲದಿದ್ದಲ್ಲಿ ಆಯಾ ತಾಲೂಕು ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬೇರೆ ಗ್ರಾಮ ಪಂಚಾಯಿತಿಯ ಅಭ್ಯರ್ಥಿಗಳನ್ನು ಆಯ್ಕೆಗೆ ಪರಿಗಣಿಸಲಾಗುವುದು. ಸಕ್ಷಮ ಪ್ರಾಧಿಕಾರದ ತಹಸೀಲ್ದಾರ್ ಅವರಿಂದ ವಾಸಸ್ಥಳದ ಪ್ರಮಾಣ ಪತ್ರವನ್ನು ಪಡೆದು ಸಲ್ಲಿಸತಕ್ಕದ್ದು. ವಯೋಮಿತಿ ಬಂದು ಅರ್ಜಿಯನ್ನು ಸ್ವೀಕರಿಸಲು ನಿಗದಿಪಡಿಸಿದ ದಿನಾಂಕ 8-1-2024ರಂದು ಅಭ್ಯರ್ಥಿಯು 18 ವರ್ಷ ವಯಸ್ಸು ಪೂರೈಸತಕ್ಕದ್ದು ಹಾಗೂ ಗರಿಷ್ಠ ವಯೋಮಿತಿ ಈ ಕೆಳಕಂಡಂತಿದೆ. ಸಾಮಾನ್ಯ ವರ್ಗಕ್ಕೆ 35 ವರ್ಷ, 2A, 2B, 3A, 3Bಗೆ 38 ವರ್ಷ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಕ್ಕೆ 40 ವರ್ಷವನ್ನು ನಿಗದಿಪಡಿಸಲಾಗಿದೆ. ಮೇಲ್ಕಂಡ ಗರಿಷ್ಠ ವಯೋಮಿತಿ ಇಲ್ಲದೆ ಕರ್ನಾಟಕ ನಾಗರಿಕ ಸೇವಾ ಸಾಮಾನ್ಯ ನೇಮಕಾತಿ ನಿಯಮ 1976ರಲ್ಲಿ ನಿರ್ದಿಷ್ಟಪಡಿಸಿರುವಂತೆ ಈ ಕೆಳಕಂಡ ಸಂದರ್ಭದಲ್ಲಿ ಸದರಿ ನಿಯಮಗಳಲ್ಲಿ ನಿಗದಿಪಡಿಸಿದ ಗರಿಷ್ಠ ವಯೋಮಿತಿಯನ್ನು ಕೆಳಕಂಡಂತೆ ತಿಳಿಸಿರುವಂತೆ ಮಟ್ಟಿಗೆ ಸ್ವಲ್ಪವನ್ನು ಹೆಚ್ಚಿಸಲಾಗುವುದು. ಮಾಜಿ ಸೈನಿಕರಿಗೆ 3 ವರ್ಷಗಳಿಗೆ ಸೇರಿಸಿ ಎಷ್ಟು ವರ್ಷಗಳಾಗುವ ಅಷ್ಟು ವರ್ಷಗಳನ್ನು ವಯೋಮಿತಿಯಲ್ಲಿ ಹೆಚ್ಚಿಸಲಾಗುವುದು. ವಿಧವೆಯಾಗಿದ್ದಲ್ಲಿ ಅಭ್ಯರ್ಥಿಯು ಸಕ್ಷಮ ಪ್ರಾಧಿಕಾರದಿಂದ ತಾನು ವಿಧವೆ ಎಂದು ಹಾಗೂ ಮರು ಮದುವೆ ಆಗಿರುವುದಿಲ್ಲವೆಂದು ಪ್ರಮಾಣ ಪತ್ರ ಸಲ್ಲಿಸಿದಲ್ಲಿ 10 ವರ್ಷ ವಯೋಮಿತಿಯಲ್ಲಿ ಸಡಿಲಿಕೆ ಉಂಟು. ವಿಶೇಷಚೇತನ ಅಭ್ಯರ್ಥಿಯು ಸಕ್ಷಮ ಪ್ರಾಧಿಕಾರದಿಂದ ತಾನು ಅಂಗವಿಕಲ ಅಭ್ಯರ್ಥಿ ಎಂದು ಪದವಿ ಪಡೆದ ಪ್ರಮಾಣ ಪತ್ರ ಸಲ್ಲಿಸಿದ್ದಲ್ಲಿ 10 ವರ್ಷ ವಯೋಮಿತಿ ಹೆಚ್ಚಿಸಲಾಗುವುದು. ಅದೇ ರೀತಿ ನ್ಯಾಷನಲ್ ಕೆಡೆಟ್ ಕಾರ್ಪ್ಸ್ ಇವರಿಗೆ ಪೂರ್ಣಕಾಲಿಕ ಪರೀಕ್ಷಾ ವೀಕ್ಷಕರಾಗಿ ಸೇವೆ ಸಲ್ಲಿಸಿ ಬಿಡುಗಡೆಯಾಗಿರುವ ವ್ಯಕ್ತಿಗಳಿಗೆ ಕೆಡೆಟ್ ಪರೀಕ್ಷೆ ಪರಿವೀಕ್ಷಕರಾಗಿ ಸೇವೆ ಸಲ್ಲಿಸಿದಷ್ಟು ಸೇವೆಯನ್ನು ಅವರಿಗೆ ನೀಡಲಾಗುವುದು. SSLC ಅಂಕಪಟ್ಟಿ ಅಥವಾ ವರ್ಗಾವಣೆ ಪ್ರಮಾಣ ಪತ್ರ, TCಯಲ್ಲಿ ನಮೂದಿಸಿರುವ ಜನ್ಮ ದಿನಾಂಕವನ್ನು ಆಯ್ಕೆ ಪ್ರಾಧಿಕಾರವು ಪರಿಗಣಿಸುತ್ತದೆ. ಇತರೆ ಯಾವುದೇ ದಾಖಲಾತಿಗಳನ್ನು ಅವರು ಪರಿಗಣಿಸುವುದಿಲ್ಲ. ಅರ್ಜಿ ಸಲ್ಲಿಸುವ ವಿಧಾನ: ಅರ್ಜಿಯನ್ನು ಮುದ್ದಾಮಾಗಿ ಸಲ್ಲಿಸುವುದು ಅಥವಾ ನೋಂದಾಯಿತ ಅಂಚೆ ಕಚೇರಿ, ರಿಜಿಸ್ಟರ್ ಪೋಸ್ಟ್ ಮೂಲಕ ಈ ಕೆಳಕಂಡ ವಿಳಾಸಕ್ಕೆ ನೀವು ಸಲ್ಲಿಸಬೇಕು. ಸದಸ್ಯ ಕಾರ್ಯದರ್ಶಿ, ಆಯ್ಕೆ ಸಮಿತಿ ಹಾಗೂ ಉಪ ಕಾರ್ಯದರ್ಶಿಗಳು, ಜಿಲ್ಲಾ ಪಂಚಾಯಿತಿ ವಿಜಯನಗರ, ಜಿಲ್ಲಾಧಿಕಾರಿಗಳ ಕಚೇರಿ ಕಟ್ಟಡ, TB dam ರಸ್ತೆ, ಹೊಸಪೇಟೆ 583225. ಈ ಒಂದು ವಿಳಾಸಕ್ಕೆ ನೀವು 8/1/2024 ಕೊನೆ ದಿನಾಂಕವಾಗಿರ್ತದೆ. ಅವತ್ತಿನ ದಿನಾಂಕದ ಒಳಗಡೆ ನೀವು ಅರ್ಜಿಯನ್ನು ಸಲ್ಲಿಸತಕ್ಕದ್ದು. ಹೆಚ್ಚಿನ ಮಾಹಿತಿಗಾಗಿ ನೀವು ವೆಬ್ಸೈಟ್ ಲಿಂಕನ್ನು ನಾನು ಕೊಟ್ಟಿರ್ತೇನೆ. ಜಿಲ್ಲಾ ಪಂಚಾಯತಿ ವಿಜಯನಗರ ಅದರ ವೆಬ್ಸೈಟನ್ನು ಕೂಡ ವಿಡಿಯೋ ಲಿಂಕಲ್ಲಿ ಕೊಟ್ಟಿರ್ತೇನೆ. ದಯವಿಟ್ಟು ಅದನ್ನು ಗಮನಿಸಿ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಬೋದು. ಸ್ನೇಹಿತರೆ, ವಿಡಿಯೋಗೆ ಲೈಕ್ ಕೊಡಿ, ಇತರರಿಗೂ ಶೇರ್ ಮಾಡಿ. ನಮಸ್ಕಾರ.